ನಾಟಿವಿದ್ಯೆ ಮೂಲಕ ವೈದ್ಯಸೇವೆ, ಇಂಗ್ಲಿಷ್ ಔಷಧಿ ಸೇವನೆಯಿಂದ ಬೇಸತ್ತವರಿಗೆ ಹಾಗೂ ಕಾಯಿಲೆ ವಾಸಿಯಾಗದೆ ಮನನೊಂದವರಿಗೆ ಮನಸ್ಸಿಗೆ ಮುದ ನೀಡುವ ಸುದ್ದಿ ಇದಾಗಿದೆ. ಸುಮಾರು 30 ವರ್ಷಗಳಿಂದ ಸದ್ದಿಲ್ಲದೆ ಮನೆ ದೇವರ ಹೆಸರಲ್ಲಿ ನಾಟಿ ಔಷಧಿ ನೀಡ್ತಾ ಬಂದಿರುವ ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆ ಹೋಬಳಿ ಸಮೀಪದ ನಕಲುಗೋಡಿನ ನಾಟಿ ವೈದ್ಯೆ ಎಂಪಿ ಗಣೇಶ್ ಇವರು ಯಾವುದೇ ಪ್ರಚಾರ ಬಯಸದೆ, ಹಣದ ವ್ಯಾಮೋಹ ಇಲ್ಲದೆ ತಾವಾಗಿಯೇ ಅರಸಿ ಬಂದವರಿಗೆ ಔಷಧಿ ನೀಡಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ವೈದ್ಯರಿಂದ ವಾಸಿಯಾಗಿಲ್ಲವೆಂದು ನಿರಾಶರಾಗಿ ಬಂದ ರೋಗಿಗಳು ಇವರು ನೀಡಿರುವ ನಾಟಿ ಮದ್ದಿನಿಂದ ಗುಣಮುಖರಾದ ನಿದರ್ಶನ ಇದೆ. ಸ್ವಂತ ವೈದ್ಯರ ದಾದಿಯರೇ ಇವರಲ್ಲಿ ನಾಟಿ ಚಿಕಿತ್ಸೆ ಪಡ್ಕೊಂಡಿದ್ದು, ಕೆಲವೊಮ್ಮೆ ತಮ್ಮ ರೋಗಿಗಳನ್ನ ಗಣೇಶ್ ಅವರ ಬಳಿ ಮಾಹಿತಿ ನೀಡಿ ಕಳಿಸಿರುವುದು ಇದೆ. ಅಧಿಕ ಖರ್ಚಿಲ್ಲ, ಯಾವುದೇ ಅಡ್ಡ ಪರಿಣಾಮಗಳಿಲ್ಲ, ತಿಳಿಸಿದ ರೀತಿಯಲ್ಲಿ ಅವಧಿಯವರೆಗೆ ಔಷಧಿ ಸೇವಿಸಿದರಾಯಿತು, ಕಾಯಿಲೆಗಳು ಸಂಪೂರ್ಣ ಗುಣಮುಖವಾಗುತ್ತೆ ಎನ್ನುತ್ತಾರೆ ರೋಗಿಗಳು. ಗಣೇಶ್ ಅವರು ಕೊಡುವ ಔಷಧಿ ದುಬಾರಿ ಏನಲ್ಲ, ದಿನನಿತ್ಯ ಬಳಕೆಯ ಸತ್ಯ ಹಾಗೂ ಗಿಡಮೂಲಿಕೆ ಮರದ ಚಕ್ಕೆಯನ್ನು ಬಳಸಿ ಮನೆ ದೇವರ ಹೆಸರಲ್ಲಿ ಔಷಧಿ ತಯಾರು ಮಾಡ್ತಾರೆ. ಇವರು ಸುಮಾರು 17 ರೋಗಗಳಿಗೆ ಔಷಧಿ ನೀಡ್ತಾ ಇದ್ದು, ಅವುಗಳು ವಾಯು, ಸಂಧಿವಾತ, ಮೂಲವ್ಯಾಧಿ, ಬಿಳಿ ಸೆರಗು, ಕ್ಯಾನ್ಸರ್, ಗ್ಯಾಂಗ್ರೀನ್, ಬಂಜೆತನ, ತಲೆನೋವು, ದಮ್ಮು, ಕಿಡ್ನಿಯಲ್ಲಿ ಕಲ್ಲು, ಪಿತ್ತಕೋಶದಲ್ಲಿ ಕಲ್ಲು, ಚರ್ಮದ ಕಾಯಿಲೆ, ಸಕ್ಕರೆ ಕಾಯಿಲೆ, ಒಳಭಾಗ ಕ್ಯಾನ್ಸರ್, ಹೀಗೆ ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಹೇಳದೆ ಕೇಳದೆ ಬರುವ ಪ್ರಮುಖ ರೋಗಗಳಿಗೆ ಎಂಪಿ ಗಣೇಶ್ ಔಷಧಿಯನ್ನು ನೀಡ್ತಾ ಇದ್ದಾರೆ. ಇವರ ಜೊತೆಗೆ ಇವರ ಪತ್ನಿ ಸವಿತಾ, ಮಕ್ಕಳ ಸಹಕಾರವೂ ಇದೆ.
ಪ್ಲಸ್ ಬೀಳೋದು ಇನ್ನೂ ಬಿಟ್ಟಿಲ್ಲ. ಹ್ಞೂ, ಕಣ್ಣು ಬಿಡಬೇಕು. ಮಾಮೂಲಿ ಕಲರೆಲ್ಲ ಬರುತ್ತೆ, ಮಾಮೂಲಿ ಕಲರೇ ಕಪ್ಪಗಿದೆಯಲ್ಲ ಅದೆಲ್ಲ ನೀಟಾಗಿ ಒಂದೇ ಥರ ಆಗುತ್ತೆ. 2 ವಾರ ಕಳೆದ್ರೆ. ಊಟ ಮಾತ್ರ ಬರೀ ತಿಳಿಸಾರು, ಉಪ್ಪಿನಕಾಯಿ.
ನಂಗೆ ಏನು ಗೊತ್ತಾ, ಅವಳಿಗೆ ಆಮೇಲೆ ಕೂತ್ಕೊಂಡು ಹೇಳೋಂಗಾಗಬೇಕು.
ಈಗ ಚಕ್ಲ ಬಕ್ಲ ಹಾಕಕ್ಕೆ ನೋವು ಕಡಿಮೆ ಇಲ್ವಾ?
ಟ್ರೈ ಮಾಡು.
ಆಗಿನ ಥರ ಏನಿಲ್ಲ.
ಆಗ್ತಿಲ್ಲ.
ಚಕ್ಲ ಬಕ್ಲ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಟ್ರೈ ಮಾಡು.
ಹಾಂ, ನೆಲದಲ್ಲೇ ಕೂತು ಅಭ್ಯಾಸ ಮಾಡ್ಬೋದು, ಕೂರ್ಬೋದು, ಯಾವ ಥರ ಬೇಕಾದ್ರೂ ಮಡಚ್ಬೋದು.
ಹ್ಞೂ.
ಈಗ ಇದೆಲ್ಲ ನೋವೆಲ್ಲ ಏನಿಲ್ಲ. ಹಾಂ, ಇದೇನಾದ್ರು ನೆಟ್ಟಗಾಯ್ತಾ? ನೆಟ್ಟಗೆ ಕಾಣಿಸುತ್ತೆ, ಹೋಯ್ತಾ ಹೋಯ್ತಾ ಆಗುತ್ತೆ, ಏನು ಚಿಂತೆ ಮಾಡಬೇಡ. ಹಾಂ, ಎಲ್ಲ ಕೈ ತೋರಿಸಿ ಹಿಂಗೆ. ನನ್ನ ಹೆಸರು MP Ganesh ಅಂತ. ಶನಿವಾರ ಸಂತೆ ಹತ್ರ ನಾಕಲಗೋಡು ರೋಡಲ್ಲಿ ಮನೆ ಇದೆ.
ಹಲೋ.
ಹಾಗೆ ನಾವು ಮೆಡಿಸನ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು 32 ವರ್ಷ ಆಯಿತು.
ಹಲೋ. ಹೇಳಿ.
ಈಗಾಗಲೇ
ಹಾಂ, ಇಲ್ಲಿ ಅಂಗಡಿ ಹತ್ರ ಇದ್ದೆ.
ಸುಮಾರು ಒಂದು 17-18 ಕಾಯಿಲೆಗೆ ಔಷಧಿ ಕೊಡ್ತೀವಿ. ಅದರಲ್ಲೂ ಈಗ ತುಂಬ ಜನ ವಾಸಿ ಆದವರು ಬರ್ತಾರೆ.
ಹಾಂ.
ನಾವು ಹೆಚ್ಚಿನದಾಗಿ ಪ್ರಚಾರ ಮಾಡೋಕ್ಕೆ ಹೋಗೋದಿಲ್ಲ.
ಹಲೋ.
ಈ ಔಷಧಿ ತಗೊಂಡವರು ಅವ್ರ ಬಾಯಲ್ಲಿ ಅವ್ರ ಬಾಯಲ್ಲಿ ಹೇಳಿ ಹೇಳಿ ಈಗ ತುಂಬ ಜನ ಬರ್ತಾಯಿದ್ದಾರೆ.
ಹಾಂ, ಹೇಳಿ, ಕೇಳಿಸ್ತಾ ಇಲ್ಲ.
ಹಾಗೆ ನಾವು ಕೃಷಿಕರು ಹೌದು, ಅದ್ರ ಮಧ್ಯದಲ್ಲಿ ಈ ಮೆಡಿಸನ್ ಕೊಡ್ತಾಯಿದ್ವಿ.
ಇಲ್ಲ ಇಲ್ಲ.
ನಾವು ಸುಮಾರು ಒಂದು ಅದೇ 30 ವರ್ಷದ ಮೇಲಾಯಿತು. ಹೀಗೆ ಇತ್ತೀಚೆಗೆ ತುಂಬ ಜನ ಬರ್ತಾಯಿದ್ದಾರೆ, ಎಲ್ಲರಿಗೂ ಸಹಕರಿಸ್ತಾ ಇದ್ದೀವಿ ಅಷ್ಟೇ.
ಪ್ರಮುಖವಾಗಿ ಯಾವ ಕಾಯಿಲೆಗಳಿಗೆ ಔಷಧಿ ಕೊಡ್ತೀರಿ?
ಮುಖ್ಯವಾಗಿ ಜಾಯಿಂಟ್ ನೋವು, ಹಾಗೆ ಶುಗರು, BP, ಈ ಕಿಡ್ನಿ ಡ್ಯಾಮೇಜ್ನವರು,
ಹ್ಞೂ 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 ಹ್ಞೂ
ಅದೇ ಕ್ಯಾನ್ಸರ್ಗಳಿಗೆ ಎಲ್ಲದಕ್ಕೂ ಸಾಮಾನ್ಯ ಕೊಡ್ತಾಯಿದ್ವಿ.
ಹ್ಞೂ ಹ್ಞೂ
ಹೆಚ್ಚಿನದಾಗಿ ಪೈಲ್ಸು, ಕಿಡ್ನಿ ಸ್ಟೋನು, ಹಾಗೆ ಲೇಡೀಸ್ದು ಗರ್ಭಕೋಶ ತೊಂದರೆ,
ಹ್ಞೂ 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 ಹ್ಞೂ.
ಇನ್ನಿತರ ಕಾಯಿಲೆ, ತಲೆನೋವು ಇಂಥದಕ್ಕೆಲ್ಲ ಕೊಡ್ತಾಯಿದ್ವಿ.
ಹಿಂದೆ ನಿಮ್ಮ ತಂದೆ ತಾಯಿಯವರು ಈ ಕಸುಬು ಮಾಡ್ತಾಯಿದ್ರಾ ಅಥವಾ ನೀವು ಇದನ್ನು ಸ್ಟಾರ್ಟ್ ಮಾಡಿದ್ದಾ?
ಹಿಂದೆ ನಾವು ಮದುವೆ ಆದ ವರ್ಷ ನಮ್ಮ ಹೆಂಗಸ್ರ ಅಜ್ಜಿ ಮನೆಗೆ ಹೋಗಿ ಅಲ್ಲಿ ಕೊಡ್ತಾಯಿದ್ರು ಕೊಕ್ಕಡದಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ತಿಳಿದ್ಬಿಟ್ಟು ನಾವು ನೋಡಿ ನಮ್ಮ ಕಡೆಯವ್ರಿಗೆ ಕೊಡ್ತಾ ಕೊಡ್ತಾ ಇದು ಪ್ರಚಾರ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಹಾಗೆ ಬಂದವರಿಗೆಲ್ಲ ಸಹಕರಿಸ್ತಾ ಇದ್ವಿ.
ಹ್ಞೂ ಹ್ಞೂ. ತಮ್ಮ ಫ್ಯಾಮಿಲಿಯೆಲ್ಲ ಏನು ಮಾಡ್ಕೊಂಡಿದ್ದಾರೆ?
ನಾವು ರೈತರು, ಹಾಗೆ ನಮಗೆ 4 ಜನ ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ
ಚೆನ್ನಾಗಿ ಎಜುಕೇಷನ್ ಮಾಡಿಸಿದ್ವಿ.
ಹ್ಞೂ.
ಇಬ್ಬರದ್ದು ಮದುವೆ ಆಗಿದೆ, ಇನ್ನಿಬ್ಬರಿದ್ದಾರೆ. ಹಾಗೆ ಒಬ್ಬಳು ನ್ಯಾಷನಲ್ಸ್ ಹಾಕಿ ಪ್ಲೇಯರ್ ಕೂಡ.
ಹೊರ ಜಿಲ್ಲೆ ಆದರೆ ಎಲ್ಲಿಂದ ಎಲ್ಲ ಬರ್ತಾರೆ? ನೀವು ಹೊರ ಜಿಲ್ಲೆ ಅಂತ ಹೇಳಿದ್ರಿ, ಎಲ್ಲಿಂದ ಬರ್ತಾರೆ ಹೊರ ಜಿಲ್ಲೆಯವರು?
ಆಂಧ್ರ, ತಮಿಳ್ನಾಡು, ಅದೇ ಹಾಗೆ ರಾಜಸ್ಥಾನ ಇಂಥ ಕಡೆಯಿಂದೆಲ್ಲ ಬಂದಿದ್ದಾರೆ.
ಹ್ಞೂ ಹ್ಞೂ. ಹೊರ ರಾಜ್ಯದಿಂದನೂ ಬರ್ತಾ ಇದ್ದಾರೆ.
ಬೇರೆ ರಾಜ್ಯದಿಂದೆಲ್ಲ ಬರ್ತಾಯಿದ್ದಾರೆ.
ಹ್ಞೂ. ಅಂದರೆ ಅವರು ಬಂದವರೆಲ್ಲ ಕೂಡ ಉತ್ತಮ ಗುಣ ಕಂಡ್ಕೊಂಡು ಹೋಗಿದ್ದಾರೆ.
ಎಲ್ಲರೂ ವಾಸಿಯಾಗಿ ಅವರು ಯಾರು ಹೇಳಿ ಹೇಳಿ
ಹ್ಞೂ.
ಆ ಥರದಿಂದ ಬಂದಿರೋದಷ್ಟೆ. ಎಲ್ಲರಿಗೂ ವಾಸಿಯಾಗಿದೆ.
ನೀವು ಔಷಧಿಗಳಿಗೆಲ್ಲ ಏನು ಚಾರ್ಜ್ ಮಾಡ್ತೀರಿ?
ಚಾರ್ಜ್ ಏನು ಸಾವಿರಗಟ್ಟಲೆ ಏನು ಮಾಡೋದಿಲ್ಲ.
ಹ್ಞೂ
ನಮಗೂ ಕಷ್ಟ ಇರುತ್ತೆ, ಹೊರಗಡೆಯಿಂದ ತರಿಸ್ಬೇಕು, ಕೆಲವೊಂದು ದುಡ್ಡು ಕೊಟ್ಟು ತರಿಸೋವಂಥದ್ದು ಇದೆ. ಹಾಗಾಗಿ ಈ ಸಾವಿರಗಟ್ಟಲೆ ಏನು ಮಾಡೋದಿಲ್ಲ.
ಹ್ಞೂ ಹ್ಞೂ. ನೋಡಿ, ಒಂದು ನಿಗದಿತ ಒಂದು ಬೆಲೆಯಲ್ಲಿ ಮಾಡ್ತೀವಿ.
ಹಾಂ.
ಇವರ ನೀಡುವ ಔಷಧಿಯನ್ನು ಅರಸಿಕೊಂಡು ಹೊರಜಿಲ್ಲೆ, ಹೊರ ರಾಜ್ಯಗಳಿಂದಲೂ ಗುಣಮುಖರಾಗಲು ಬರ್ತಾ ಇದ್ದಾರೆ. ಇವರಿಗೆ ಮೊದಲು ಕರೆ ಮಾಡಿ ರೋಗದ ಲಕ್ಷಣಗಳನ್ನು ತಿಳಿಸಿದರೆ ಔಷಧಿಯನ್ನು ಸಿದ್ಧಪಡಿಸ್ತಾರೆ. ವಾರದಲ್ಲಿ 3 ದಿನ ಸೋಮವಾರ, ಗುರುವಾರ, ಭಾನುವಾರ ಈ ದಿನದಂದು ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೂ ಇವರು ಔಷಧಿಯನ್ನು ನೀಡ್ತಾರೆ.
ನಮಸ್ತೆ, ನಾನು ವೇಣು ಅಂತ ಹಾಸನಿಂದ ಬಂದಿರೋದು. ಇವರು ಗಣೇಶ್ ನಾಕಲ್ಗೋಡು ನಾಟಿ ವೈದ್ಯರು. ಹೀಗೆ ನಮ್ಮ ಸ್ನೇಹಿತರೊಬ್ಬರಿಂದ ಇವ್ರ ಬಗ್ಗೆ ತಿಳಿಯಿತು. ನಮ್ಮ ಸ್ನೇಹಿತರೊಬ್ಬರಿಗೆ ಕಿಡ್ನಿ ಸಮಸ್ಯೆ ಆಗಿತ್ತು. ಸುಮಾರು ಒಂದು 20 ವರ್ಷದಿಂದ ಅವ್ರಿಗೆ BP sugar ಮಾತ್ರೆ ತಗೊಳ್ತಿದ್ದ ಕಾರಣದಿಂದ ಕಿಡ್ನಿ ಸಮಸ್ಯೆ ಆಗಿ ಯೂರಿನ್ ಸರಿಯಾಗಿ ಪಾಸ್ ಆಗ್ತಾ ಇರಲಿಲ್ಲ. ಬಾಡಿಲಿ ಒಂದು 8ರಿಂದ 10 ಲೀಟ್ರ್ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಓಡಾಡೋಕ್ಕೆ ಕಷ್ಟ ಆಗಿತ್ತು. ನಂತರ ನೀರನ್ನೆಲ್ಲ ಹಾಸ್ಪಿಟ್ಲಲ್ಲಿ ತೆಗ್ಸಿದ್ವಿ, ತುಂಬ ವೀಕ್ ಆಗಿಬಿಟ್ಟಿದ್ರು. ಇಲ್ಲಿ ಹೇಳಿದ್ರಲ್ಲ ಅಂತ ಇಲ್ಲಿ ಬಂದು ಔಷಧಿ ಕೊಡಿಸಿದ ಮೇಲೆ ಒಂದು ವರ್ಷದಿಂದ ಅವ್ರಿಗೆ ಸರಿಯಾಗಿ ಯೂರಿನ್ ಪಾಸ್ ಆಗ್ತಿರ್ಲಿಲ್ಲ. ಈಗ ಅದಕ್ಕೆ ಸಲೀಸಾಗಿ ಪಾಸ್ ಆಗ್ತಿದೆ.
ಧರಣೇಂದ್ರ ಅಂತ. ನನಗೆ ಕೈಕಾಲು ನೋವು ಮತ್ತು ಇದು ಕೀಲು ನೋವುಗಳೆಲ್ಲ ಇತ್ತು. ಆಮೇಲೆ ಯೂರಿನ್ ಪ್ರಾಬ್ಲಮ್ ಇತ್ತು. ಅದಕ್ಕೆ ಇಲ್ಲಿ ಬಂದು ಔಷಧಿ ತಗೊಂಡಿದ್ದೀನಿ.
ಇದು ಯೂರಿನ್ ಸರಿಯಾಗಿ ಪಾಸ್ ಆಗ್ತಾಯಿದೆ. ಆಮೇಲೆ ಮಂಡಿ ನೋವು ಉತ್ತಮ ಆಗಿದೆ ಈಗ. ಕೀಲು ನೋವೆಲ್ಲ ಕಮ್ಮಿ ಆಗಿದೆ.
ಎಷ್ಟು ಟೈಮಿಂದ ತಗೋತಾ ಇದ್ದೀರಾ?
ಮತ್ತು ಇದು ಈಗ ಒಂದು ತಿಂಗಳಿಂದ ಬರ್ತಾಯಿದ್ದೀನಿ.
Special report Dushyant Kumar, Somwarpet.